ಮದುವೆ ಮಂಟಪದಿಂದ ಫೋಟೋಗ್ರಾಫರನ್ನೇ ಕಿಡ್ನಾಪ್ ಮಾಡಿ ಹಲ್ಲೆಯನ್ನ ಮಾಡಲಾಗಿರುವಂತಹ ಘಟನೆ ಬೆಳಗಾವಿಯ ಕೆಪಿಟಿಸಿಎಲ್ ಕಲ್ಯಾಣ ಮಂಟಪದಲ್ಲಿ ನಡೆದಿದೆ. ಫೋಟೋಗ್ರಾಫರ್ ಉಮೇಶ್ ಅನ್ನುವಾತನನ್ನ ಕಿಡ್ನಾಪ್ ಮಾಡಲಾಗಿದೆ, ಹಲ್ಲೆಯನ್ನ ಮಾಡಲಾಗಿದೆ. ಮದುವೆ ಮಂಟಪದಲ್ಲೇ ಈ ಒಂದು ಘಟನೆ ನಡೆದಿರುವುದು. ಬೈಲಹೊಂಗಲದಿಂದ ಬೆಳಗಾವಿಗೆ ಫೋಟೋಗ್ರಾಫರ್ ಬಂದಿದ್ದ. ಮದುವೆ ಮಂಟಪದಲ್ಲಿ ಮಾತನಾಡೋದಿಕ್ಕೆ ಅಂತ ಹೇಳಿ ಆತನನ್ನ ಕರೆದೊಯ್ದು ಕಿಡ್ನಾಪ್ ಮಾಡಿದ್ದಾರೆ. ಬೈಲಹೊಂಗಲದ ಚಿವುಟಗುಂಡಿ ಕ್ರಾಸ್ ಬಳಿ ಕಾರು ನಿಲ್ಲಿಸಿ ಹಲ್ಲೆ ಮಾಡಿದ್ದಾರೆ. ಈತ ಹೆಣ್ಮಕ್ಳಿಗೆ ಕಾಟ ಕೊಡ್ತಿದ್ದಾನೆ ಅಂತ ಆರೋಪಿಸಿ ಹಲ್ಲೆಯನ್ನ ಮಾಡಿದ್ದಾರೆ. ಆದ್ರೆ ಫೋಟೋಗ್ರಫಿ ವೃತ್ತಿ ವೈಷಮ್ಯದಿಂದ ಹಲ್ಲೆ ಮಾಡಿರುವ ಶಂಕೆ ಕೂಡ ಇದೆ. ಮಾಳಮಾರುತಿ ಪೊಲೀಸರಿಂದ ಮಹಿಳೆಯರೂ ಸೇರಿದಂತೆ 8 ಜನರನ್ನ ಬಂಧನಕ್ಕೆ ಒಳಪಡಿಸಲಾಗಿದೆ. ಆರೋಪಿಗಳಾದ ವಿಕ್ಕಿ, ಪ್ರವೀಣ್, ಉಮಾರಾಣಿ, ಬಸವರಾಜ್ ನರಟ್ಟಿ ಸೇರಿದಂತೆ 8 ಜನರನ್ನ ಈಗ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಉಮೇಶ್ಗೆ ಬೈಲಹೊಂಗಲ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಕಲ್ಯಾಣ ಮಂಟಪದಲ್ಲಿ ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು ಬಾ ಅಂತ ಹೇಳಿ ಸೈಡ್ಗೆ ಕರೆಸಿ ಆತನನ್ನ ಕಿಡ್ನಾಪ್ ಮಾಡಿರುವಂತಹ ಘಟನೆ ಇದು. ಯಾಕಂದ್ರೆ ಒಂದ್ ಕಡೆ ಹೇಳಲಾಗ್ತಾ ಇದೆ ಆತ ಹೆಣ್ಮಕ್ಳಿಗೆ ಸಾಕಷ್ಟು ಕಿರುಕುಳ ಕೊಡ್ತಾ ಇದ್ದ ಅನ್ನೋದು, ಮತ್ತೊಂದ್ ಕಡೆ ಆತನಿಗೆ ಜಾಸ್ತಿ ಜಾಸ್ತಿ ಆಫರ್ ಸಿಗ್ತಾ ಇತ್ತು, ಫೋಟೋಗ್ರಫಿ ಮಾಡೋದಕ್ಕೆ ಅವಕಾಶಗಳು ಸಿಗ್ತಾ ಇತ್ತು. ಸೊ ವೃತ್ತಿ ವೈಷಮ್ಯದಿಂದ ಈ ರೀತಿಯಾಗಿ ಮಾಡಿದ್ದಾರೆ ಅನ್ನುವಂತಹ ಮಾತು ಕೂಡ ಕೇಳಿ ಬರ್ತಾ ಇದೆ. ಸತ್ಯಾಸತ್ಯತೆ ಏನು ಅನ್ನೋದನ್ನ ಪೊಲೀಸರು ಈಗ ಬಯಲು ಮಾಡಬೇಕಾಗಿದೆ. ಆದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ 8 ಮಂದಿಯನ್ನ ಈಗಾಗಲೇ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಇದು ಬೆಳಗಾವಿಯ ಕೆಪಿಟಿಸಿಎಲ್ ಕಲ್ಯಾಣ ಮಂಟಪದಲ್ಲಿ ನಡೆದಿರುವಂತಹ ಘಟನೆ. ಉಮೇಶ್ ಅನ್ನುವಂತಹ ಫೋಟೋಗ್ರಾಫರ್ ಅನ್ನ ಕಿಡ್ನಾಪ್ ಮಾಡಿ ಹಲ್ಲೆಯನ್ನ ಮಾಡಿದ್ದಾರೆ. ಚಿವುಟಗುಂಡಿ ಕ್ರಾಸ್ ಬಳಿ ಆತನ ಕರ್ಕೊಂಡು ಹೋಗಿ ಕಾರನ್ನ ನಿಲ್ಲಿಸಿ ಆತನ ಮೇಲೆ ಹಲ್ಲೆಯನ್ನ ಮಾಡಲಾಗಿದೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಚಂದ್ರಕಾಂತ್ ಸುಗಂಧಿ ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಚಂದ್ರಕಾಂತ್ ಸುಗಂಧಿ, ಅಂದ್ರೆ ವೃತ್ತಿ ವೈಷಮ್ಯಕ್ಕಾಗಿ ಈ ತರ ಮಾಡಿರೋದು ಅಥವಾ ನಿಜವಾಗ್ಲೂ ಆತ ಹೆಣ್ಮಕ್ಳಿಗೆ ಏನಾದ್ರೂ ಕಿರುಕುಳವನ್ನ ಕೊಡ್ತಾ ಇರುವಂತದ್ದು ಅಥವಾ ಒಂದ್ ರೀತಿ ಫ್ಲರ್ಟ್ ಮಾಡುವಂತಹ ಕಾರಣಕ್ಕಾಗಿ ಕೋಪಗೊಂಡಂತಹ ಯುವಕರು ಮಹಿಳೆಯರು ಈ ರೀತಿಯಾಗಿ ಮಾಡಿರೋದಾ? ಸದ್ಯಕ್ಕೆ ಆತನ ಸ್ಥಿತಿ ಹೇಗಿದೆ? ಪೊಲೀಸರು ತನಿಖೆ ಸಂದರ್ಭದಲ್ಲಿ ಏನೆಲ್ಲ ಮಾಹಿತಿ ಬಯಲಾಗಿದೆ?
ಲಲಿತಾಜನ್, ಬೆಳಗಾವಿಯ ಕೆಪಿಟಿಸಿಎಲ್ ಹಾಲ್ನಲ್ಲಿ ಕಳೆದ 3 ದಿನಗಳಿಂದ ಒಂದು ಮದುವೆ ನಡೀತಾ ಇತ್ತು. ಮದುವೆಗಾಗಿ ಬೈಲಹೊಂಗಲದಿಂದ ಫೋಟೋಗ್ರಾಫರ್ ಉಮೇಶ್ ಅನ್ನೋರು ಬಂದು ಅಲ್ಲಿ ಕೆಲಸ ಮಾಡ್ತಿರ್ತಾರೆ. ಆ ಸಂದರ್ಭದಲ್ಲಿ 4 ಜನ ಈ ಒಂದು ಏನೋ ಕಲ್ಯಾಣ ಮಂಟಪಕ್ಕೆ ನುಗ್ಗಿದಂತಹ 4 ಜನ ಆತನನ್ನು ಕಿಡ್ನಾಪ್ ಮಾಡಿಕೊಂಡು ಬೈಲಹೊಂಗಲ ತಾಲೂಕಿಗೆ ಕರ್ಕೊಂಡೋಗಿ ಹಿಗ್ಗಾಮುಗ್ಗಾ ಆತನ ಮೇಲೆ ಹಲ್ಲೆಯನ್ನು ಮಾಡಿರ್ತಕ್ಕಂಥ. ಸದ್ಯ ಏನು ಹಲ್ಲೆಗೊಳಗಾದ ಉಮೇಶ್ ಈಗ ಏನು ಬೈಲಹೊಂಗಲ ಬೆಳಗಾವಿಯ ಮಾಳಮಾರುತಿ ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲಿಸಿದ್ದಾರೆ. ದೂರನ್ನು ಆಧರಿಸಿ ಬೆಳಗಾವಿಯ ಮಾಳಮಾರುತಿ ಪೊಲೀಸರು 8 ಜನರನ್ನ ಬಂಧಿಸಲಾಗಿದೆ. ಅದರಲ್ಲೂ ಪ್ರಮುಖವಾಗಿ ಬಸವರಾಜ್ ಅನ್ನೋರನ್ನ ಬಂಧಿಸಲಾಗಿರ್ತಕ್ಕಂಥದ್ದು. ಇದಕ್ಕೆ ಕಾರಣ ಏನು ಅಂತಂದ್ರೆ ವೃತ್ತಿ ವೈಷಮ್ಯವೇ ಕಾರಣ ಅಂತ ಹೇಳಿ ಈಗ ಮೇಲ್ನೋಟಕ್ಕೆ ಹೇಳ್ತಿದ್ದಾರೆ. ಈ ಬಗ್ಗೆ ಮಾಳಮಾರುತಿ ಪೊಲೀಸರು ಈಗ ದೂರು ದಾಖಲಿಸಿಕೊಂಡು ಪರಿಶೀಲನೆಯನ್ನ ಆರಂಭಿಸಿದ್ದಾರೆ. ಏನು ಅಂತಂದ್ರೆ ಈತನ ವಿರುದ್ಧ ಆರೋಪ ಏನ್ ಮಾಡ್ತಿದ್ದಾರೆ ಅಂದ್ರೆ ಈತ ನಮ್ಮ ಮನೆಯ ಹೆಣ್ಮಕ್ಳ ಫೋಟೋಗಳನ್ನ ತೆಗೆದಿದ್ದ ಅಂತೇಳಿ. ಒಂದ್ ವೇಳೆ ಫೋಟೋ ತೆಗೆದಿದ್ದೆ ನಿಜವಾಗಿದ್ರೆ ಆತನನ್ನ ಬೈಲಹೊಂಗಲದಲ್ಲೇ ಪ್ರಶ್ನೆ ಮಾಡ್ಬೋದು. ಆದ್ರೆ ಆತ ಆರ್ಡರ್ಗೆ ಬಂದಂಥ ಸಂದರ್ಭದಲ್ಲಿ, ಆತ ಕೆಲಸದಲ್ಲಿದ್ದಂಥ ಸಂದರ್ಭದಲ್ಲಿ ಆತನ ಕಿಡ್ನಾಪ್ ಮಾಡಿ ಹಲ್ಲೆ ಮಾಡಿದ್ದು, ಇದಕ್ಕೆ ವೃತ್ತಿ ವೈಷಮ್ಯ ಕಾರಣ ಅಂತೇಳಿ ಹೇಳಾಗ್ತದೆ. ಈಗ ಇವರೆಲ್ಲರೂ ಕೂಡ ಒಂದೇ ತಂಡದಲ್ಲಿ ಮೊದಲು ಕೆಲಸ ಮಾಡ್ತಿದ್ರು, ಭಿನ್ನಾಭಿಪ್ರಾಯದಿಂದ ಬೇರೆ ಬೇರೆ ಆಗಿದ್ರು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಇದೆ. ಈ ಬಗ್ಗೆ ಈಗ ಸದ್ಯ ಪೊಲೀಸ್ ತನಿಖೆ ನಡೀತಾ ಇದ್ದು, ಏನು ಉಮೇಶ್, ಗಾಯಾಳು ಉಮೇಶ್ ಸದ್ಯ ಬೈಲಹೊಂಗಲದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಿದ್ದಾರೆ. ಈತನ ಬೆನ್ನಿಗೆ ಏನು ಬಲವಾದ ಪೆಟ್ಟು ಬಿದ್ದಿದೆ ಅಂತ ಹೇಳಿ ಈಗ ಸದ್ಯ ವೈದ್ಯರು ಹೇಳಿದಿರ್ತಕ್ಕಂಥದ್ದು. ಈ ಒಂದು ಘಟನೆ ಸಂಬಂಧಪಟ್ಟಂತೆ ಎಂದು 8 ಜನರನ್ನ ಮಾಳಮಾರುತಿ ಪೊಲೀಸರು ಬಂದಿದ್ದಾರೆ. ಅದರಲ್ಲಿ ಇಬ್ಬರು ಕೂಡ ಮಹಿಳೆಯರು ಅಂತಕ್ಕಂಥದ್ದು ಕೂಡ ಈಗ ಗೊತ್ತಾಗಿರ್ತಕ್ಕಂಥದ್ದು. ಅವರೆಲ್ಲರೂ ಕೂಡ ಈಗ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಿ ಹಿಂಡಲಗಾ ಜೈಲಿಗೆ ಕಳಿಸಲಾಗಿದೆ. ನವಿತಾ ಜೈನ್.
ಓಕೆ, ಈಗ ಆತ ಅಲ್ಲಿಗೆ ಬಂದಿರೋದು ಮೊದಲೇ ಮಾಹಿತಿಯನ್ನ ಇವರು ಪಡ್ಕೊಂಡಿದ್ರಾ ಹೇಗೆ? ಜೊತೆಗೆ ಹಾಗಾದ್ರೆ ಮೊದಲೇ ಇವರು ಎಲ್ರಿಗೂ ಕೂಡ ಪರಿಚಯ ಇತ್ತು, ಆ ಮಹಿಳೆಯರು ಸೇರಿದಂತೆ ಅಂತ?
ಖಂಡಿತವಾಗ್ಲೂ ನವಿತಾ ಜೈನ್, ಯಾಕಂದ್ರೆ ಆತ ಮದುವೆ ಆರ್ಡರ್ಗೆ ಬಂದಿದ್ದಾನೆ ಅಂತ ಹೇಳಿ ಗೊತ್ತಾದ ಮೇಲೆ ಈ ಕೃತ್ಯ ಎಸಗಿರ್ತಕ್ಕಂಥದ್ದು. ಬೆಳಗಾವಿಯ KPTC ಹಾಲ್ನಲ್ಲಿ ಒಂದು ಖಾಸಗಿ ಒಂದು ಮದುವೆ ನಡೆದಿರುತ್ತೆ. ಆ ಮದುವೆ ಸಮಾರಂಭದಲ್ಲಿ ಈತ ಫೋಟೋ ತೆಗೆಯೋಕ್ಕೆ ಅಂತ ಬೈಲಹೊಂಗಲದಿಂದ ಬಂದಿರ್ತಾನೆ. ಆತ ಕೆಲಸ ಮಾಡ್ತಿದ್ದ ಸಂದರ್ಭದಲ್ಲಿ ಅದೇನು ಬಂದು ಆತನನ್ನ ಮಾತಾಡಿಸಿ ಆತನನ್ನ ಕರೆದುಕೊಂಡು ಹೋಗಿರ್ತಕ್ಕಂಥದ್ದು. ಅಲ್ಲಿಂದ ಬೈಕ್ ಮೇಲೆ ಹೋಗುವಂಥ ದೃಶ್ಯ ಮತ್ತು ಬಳಿಕ ಕಾರ್ನಲ್ಲಿ ಹೋಗುವಂಥ ದೃಶ್ಯಗಳು ಕೂಡ CCTVಯಲ್ಲಿ ದಾಖಲಾಗಿವೆ. CCTVಯನ್ನು ಆಧರಿಸಿ ಈಗ ಮಾರುತಿ ಪೊಲೀಸರು ಏನು ಹಲ್ಲೆಗೊಳಗಾದಂಥ ಉಮೇಶ್ ಅವರಿಂದ FIR ಅನ್ನ ಪಡೆದು ಬಳಿಕ ಈಗ ಆರೋಪಿಗಳನ್ನ ಬಂಧಿಸಿದ್ದಾರೆ. ವೃತ್ತಿ ವೈಷಮ್ಯ ಇಷ್ಟೊಂದು ವಿಕೋಪಕ್ಕೆ ಯಾಕೆ ಹೋಗಿತ್ತು ಅನ್ನೋದ್ರ ಬಗ್ಗೆ ಈಗ ಸದ್ಯ ತನಿಖೆ ನಡೀತಾ ಇದೆ.
Okay, thank you Chandrakant Sugandhi ಡೀಟೇಲ್ಸ್ಗೆ. ಕೆಲವೊಂದ್ಸಲ ವೃತ್ತಿ ವೈಷಮ್ಯ ಏನೇನ್ ಮಾಡಿಸುತ್ತೆ ಅನ್ನೋದಕ್ಕೆ ಈ ಘಟನೆ ಸಾಕ್ಷಿ. ಆದ್ರೆ ಈಗಾಗಲೇ ಈ ಆರೋಪಿಗಳಿದಾರಲ್ಲ, ಅವ್ರು ಹೇಳ್ತಾ ಇರುವಂತಹ ಆರೋಪವೇ ಬೇರೆ, ಅವ್ರು ಹೇಳ್ತಾ ಇರುವಂತಹ ವಿಚಾರವೇ ಬೇರೆ. ಈತ ನಮ್ಮ ಮನೆಯ ಹೆಣ್ಮಕ್ಳ ಫೋಟೋವನ್ನ ತೆಗೆದಿದ್ದ, ಅದನ್ನ ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದ ಅನ್ನುವಂತಹ ಆರೋಪವನ್ನ ಈಗಾಗಲೇ ಯಾರು ಆರೋಪಿಗಳಿದ್ದಾರೆ ಅವರು ಮಾಡ್ತಾ ಇದ್ದಾರೆ. ಆದ್ರೆ ಏನು ಸತ್ಯಾಸತ್ಯತೆ ಗೊತ್ತಾಗಬೇಕಾಗಿದೆ.